ಮೈದು ಬಾಯ್ಲಿ.
ಹೇಳಿ ಅದಕ್ಕೆ.
ಸ್ವಲ್ಪ ಜವಾಬ್ದಾರಿ ಇಲ್ವಾ? ಮೂರೊತ್ತು ತಿನ್ಕೊಂಡೇ ಬಿದ್ದಿರ್ತೀಯಲ್ಲ.
ಏನಿದು, ನಮ್ಮ ಅತ್ತಿಗೆ ಬೆಳ್ ಬೆಳಗ್ಗೆನೆ ಶೂಟ್ ಆಗ್ತವ್ರಲ್ಲ.
ಓಯ್, ಅಲ್ ನೋಡು.
ಮೂರು ದಿವಸದಿಂದ ನಮ್ಮನೆ ಮುಂದೆನೆ ಓಡಾಡ್ತಾವನೆ. ಹೋಯ್, ಬಾರ ಎಲ್ಲಿ? ಏನು, ನೀನೇನಾದ್ರು ನಮ್ಮ ಮನೆ ವಾಚ್ಮ್ಯಾನ್ ಅಥವಾ ನಂಗೇನಾದ್ರು ಸಾಲ ಕೊಟ್ಟಿದ್ಯಾ? ಇಲ್ಲ ನಿಮ್ಮ ಮನೆ ಅಳಿಯ ಮಾಡ್ಕತೆ ಹೆಂಗೆ ನನ್ನ? ಈ ಕರಿವಂಗೆ ನನ್ ಮಗಳನ್ ಕೊಡ್ಬೇಕಾ? ನಮ್ಮನೆ ಮುಂದೆನೂ ನನ್ನ ಮಗಳಿಗೆ ಹೆಂಗೆ ಒಬ್ಬ ಲೋಪರ್ ನನ್ನ ಮಗ ಕಾಳಾಗ್ತಾ ಇರ್ತಾನೆ. ಅದ್ ಸರಿ, ಮೊನ್ನೆ ನಿಮ್ಮ ಮನೆಗೆ ಅದೇನೋ ಮಾಡ್ಸಿದ್ರಲ್ಲ, ಅದೇನ್ ಹೇಳಿ ನಮ್ಮ ಮನೆಗೂ ಮಾಡಿಸ್ಬೇಕು.
ಅದ ಅಂಕಲ್, ಬಿಸಿಲು ಬಿದ್ದು ಬಾಕ್ಲೆಲ್ಲ ಹಾಳಾಗ್ತಾ ಇತ್ತು. ಅದಕ್ಕೆ ಬೆಸ್ಟ್ ಸೊಲ್ಯೂಷನ್ ಅಂದ್ರೆ ಆರ್ ಎಂ ಪ್ರಾಡಕ್ಟ್ಸ್ ಅವರ ಬ್ಯಾಂಬೂ ಬ್ಲೈಂಡ್.
ಅವರು
ತಟ್ ಅಂತ ಫೋನ್ ಮಾಡಿದ ತಕ್ಷಣ ಪಟ್ ಅಂತ ಬಂದು ಅವ್ರ ಹತ್ರ ಇರೋ ಎಲ್ಲ ಪ್ರೀಮಿಯಂ ಕಲರ್ಸ್ ನ ತೋರಿಸಿ ನೀಟಾಗಿ ಅಳತೆ ತಗೊಂಡು ಫಿಟ್ಟಿಂಗ್ ನ ಶುರು ಮಾಡಿದ್ರು.
ಅವ್ರ
ನಮ್ ಮನೆಗೆ ಬಿಸಿಲು, ಗಾಳಿ, ಮಳೆ, ಧೂಳು ಎಲ್ಲಾನು ಅವಾಯ್ಡ್ ಆಗ್ಲಿ ಅಂತ ಈ ಸ್ಕ್ರೀನ್ ನ ಹಾಕ್ಸ್ಕೊಂಡ್ವಿ. ಮನೆ ಮಾತ್ರ ಅಲ್ಲ, ಹೋಟೆಲ್, ಡಾಬಾ, ಫಾರ್ಮ್ ಹೌಸ್, ಯಾವ ಲೊಕೇಶನ್ ಬೇಕಾದ್ರೂ ಬಂದ್ ಹಾಕೊಡ್ತಾರೆ. ಹಾಗೆ ಇವ್ರ ಹತ್ರ ಹಾಕ್ಸ್ಕೊಳ್ಳೋದ್ರಿಂದ ಬಜೆಟ್ ಫ್ರೆಂಡ್ಲಿ ಕೂಡ ಇರುತ್ತೆ. ಫೈನಲಿ ಫಿಟ್ ಮಾಡಿ ಹೇಗೆ ಆಪರೇಟ್ ಮಾಡೋದು ಅಂತಾನು ಎಕ್ಸ್ಪ್ಲೈನ್ ಮಾಡ್ತಾರೆ. ನಿಮ್ಗೆ ಏನಾದ್ರೂ ಈ ಸರ್ವಿಸ್ ಬೇಕು ಅಂದ್ರೆ ಮೇಲಿರೋ ನಂಬರ್ ನ ಕಾಂಟ್ಯಾಕ್ಟ್ ಮಾಡಿ. ಅದ್ ಸರಿ ಅಂಕಲ್, ನಿಮ್ ಮನೆ ಮುಂದೆ ಓಡಾಡ್ತಿದ್ದ ರೋಡ್ ರೋಮಿಯೋ ಯಾರು?
ಅದ್ ಬೇರೆ ಯಾರು ಅಲ್ಲ, ನಿಮ್ ಪಕ್ಕದಲ್ಲಿ ನಿಂತವನಲ್ಲ ಡುಮ್ಮ, ಇವನೇ.
ಹೋಗ್ತೀಯ ಇನ್ನೊಂದ್ಸಲ ಅವ್ರ ಮನೆ ಮುಂದೆ ಹೋಗ್ತೀಯಾ? ಹೋಗ್ತೀಯಾ? ಹೋಗಿ ಯಾಕೋ ನನ್ ಮಾನ ಮರ್ಯಾದೆ ಕಳಿತೀಯಾ?